ಜೀವನದಲ್ಲಿ ಚಿಂತೆಗಳು, ಕಷ್ಟಗಳು, ನೋವು, ನಲಿವು, ಸಂಕಷ್ಟಗಳು ಇದ್ದಿದ್ದೇ. ಅದಕ್ಕೆ ನೀನು ಚಿಂತೆ ಮಾಡುತ್ತಾ ಕೂತರೆ ಪ್ರಯೋಜನ ಇಲ್ಲ. ನಮ್ಮ ಬದುಕಿಗೊಂದು ಹೋರಾಟ. ಈ ಹೋರಾಟದಲ್ಲಿ ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡು. ಏನು ಆಗಬೇಕು ಅದು ಆಗೇ ಆಗುತ್ತದೆ. ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಪವಿತ್ರ ಕಮಲ ಕಮಲದ ಹೂವು ಕೆಸರಿನಲ್ಲಿ ಅರಳುತ್ತೆ, ಆದರೆ ಅದರಿಂದ ಪ್ರತ್ಯೇಕವಾಗಿಯೇ ಉಳಿದುಬಿಡುತ್ತದೆ. ಈ ಹೂವನ್ನು ಶುದ್ಧತೆಯ ಸಂಕೇತ ಅಂತ ಕರೆಯುತ್ತಾರೆ. ಕಮಲದಿಂದಲೇ ನಾವು ಶುದ್ಧವಾಗಿರುವುದು ಕಲಿಯಬೇಕು. ಚಿಂತಿಸುವುದರಿಂದ ನಿನಗೆ ಆಗುವ ಪ್ರಯೋಜನಕ್ಕಿಂತ ಆಗುವ ಅನಾಹುತಗಳೇ ಹೆಚ್ಚು. ಚಿಂತೆ ಮತ್ತು ಚಿತೆಗೆ ಇರುವ ವ್ಯತ್ಯಾಸ ಒಂದೇ. ಚಿಂತೆ ಮನಸ್ಸನ್ನು ಹಾಳು ಮಾಡಿದರೆ ಚಿತೆ ಮನುಷ್ಯನನ್ನು ಹಾಳು ಮಾಡುತ್ತದೆ. ಈ ಜೀವನದಲ್ಲಿ ನೀನು ಯಾವುದೇ ಕೆಲಸವನ್ನು ಪ್ರೇಮದಿಂದ, ಶುದ್ಧ ಮನಸ್ಸಿನಿಂದ ಮಾಡಿ ನೋಡು. ಒಂದಲ್ಲ ಒಂದು ದಿನ ನೀನು ಗೆದ್ದೇ ಗೆಲ್ತೀಯ. ಮಾನವನ ಸ್ವಯಂ ವಿನಾಶ ಮತ್ತು ನರಕಕ್ಕೆ ಮೂರು ದ್ವಾರಗಳಿವೆ: ಕಾಮ, ಕೋಪ ಮತ್ತು ದುರಾಸೆ. ನೀನು ಎಲ್ಲಿವರೆಗೂ ಇವುಗಳಿಂದ ದೂರ ಇರೋದಿಲ್ವೋ ಅಲ್ಲಿವರೆಗೆ ನಿನ್ನಲ್ಲಿ, ನಿನ್ನ ಮನಸ್ಸಿನಲ್ಲಿ ಶಾಂತಿ ಅನ್ನೋದು ನೆಲೆಯಾಗಿರಲು ಸಾಧ್ಯವೇ ಇಲ್ಲ. ನಿನ್ನ ಆಸೆಗಳು ನಿನ್ನ ದುಃಖಕ್ಕೆ ಮೂಲ ಕಾರಣ ಆಗುತ್ತೆ. ಅತಿಯಾಸೆಯಿಂದ ಮೊದಲು ದೂರ ಇರುವುದನ್ನು ಕಲಿ. ಮನುಷ್ಯ ತನ್ನ ಹಳೆಯ ಬಟ್ಟೆಗಳನ್ನು ತ್ಯಜಿಸಿ ಹೊಸ ಬಟ್ಟೆಗಳನ್ನು ಧರಿಸಿದಂತೆಯೇ ಆತ್ಮವು ಹಳೆಯ ಮತ್ತು ನಿಷ್ಪ್ರಯೋಜಕ ದೇಹಗಳನ್ನು ತ್ಯಜಿಸಿ ಹೊಸ ಭೌತಿಕ ದೇಹಗಳನ್ನು ಪಡೆಯುತ್ತದೆ. ಯಾರಿಗೆ ನೀನು ದುಃಖವನ್ನು ಕೊಡಬೇಡ, ಆಗ ಮಾತ್ರ ನಿನಗೆ ಸುಖ ಸಿಗುತ್ತದೆ. ನೀನು ಇನ್ನೊಬ್ಬರಿಗೆ ಕೊಟ್ಟಿರುವ ವಸ್ತುವಾಗಲಿ ಅಥವಾ ದಾನದ ರೂಪದಲ್ಲಿ ಏನೇ ಆಗಿರಲಿ, ಮುಂದಿನ ದಿನಗಳಲ್ಲಿ ಸಾವಿರ ಪಟ್ಟು ಹೆಚ್ಚಾಗಿ ನಿನಗೆ ಅದು ಸಿಗುತ್ತದೆ. ಈಗಿರುವ ಸಮಯ ನಿನ್ನೊಂದಿಗೆ ಸಹಕರಿಸದೇ ಇದ್ದಾಗ ಮೌನದಿಂದ ಇರು. ಸರಿಯಾದ ಸಮಯಕ್ಕೆ ಎಲ್ಲ ಕಾರ್ಯಗಳು ತಮ್ಮಷ್ಟಕ್ಕೆ ತಾನೇ ಆಗುತ್ತದೆ. ತಾಳ್ಮೆ ಏನಿಲ್ಲ ಗೆಲುವಿನ ಮಂತ್ರವಾಗಬೇಕು. ಯೋಚಿಸುವುದನ್ನು ನಿನ್ನ ತಲೆಯಿಂದ ತೆಗೆದು ಹಾಕಿಬಿಡು. ಎಷ್ಟು ಯೋಚಿಸಿದರೂ ಅದು ನಿನ್ನ ವಿನಾಶಕ್ಕೆ ದಾರಿ ಮಾಡಿಕೊಡುತ್ತದೆ ಹೊರತು ನಿನ್ನ ಸುಖಕ್ಕೆ ಯಾವತ್ತೂ ಅವಕಾಶ ಮಾಡಿಕೊಡಲ್ಲ. ಹಾಗೆ ನೀನು ಗುರಿಯನ್ನು ಸಾಧಿಸಲು ಸಮಯ ವ್ಯರ್ಥ ಮಾಡಬೇಡ. ನಿನ್ನನ್ನು ನೋಯಿಸಿದವರು, ನಿನಗೆ ಅನ್ಯಾಯ ಮಾಡಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸುತ್ತಾರೆ. ನಿನ್ನ ಕೆಲಸ ನೀನು ಮಾಡು, ಫಲಿತಾಂಶದ ಚಿಂತೆಯನ್ನು ಬಿಡು. ಯಾರಿಗೇನು, ಯಾವಾಗ ಏನು, ಎಷ್ಟು ಕೊಡಬೇಕೆಂಬುದನ್ನು ಆ ಭಗವಂತನೇ ಬಲ್ಲ. ನಮ್ಮದಲ್ಲದನ್ನ ಹಠದಿಂದ ದಕ್ಕಿಸಿಕೊಂಡರೆ ಅದು ಬಹಳ ಕಾಲ ನಮ್ಮ ಬಳಿ ನಿಲ್ಲುವುದಿಲ್ಲ. ಚಿಂತೆ ಬಿಡು, ಯಶಸ್ಸಿನತ್ತ ಪ್ರಾಮಾಣಿಕವಾಗಿ ಹೆಜ್ಜೆ ಇಡು. ಗೆಲುವು ನಿನ್ನದಾಗಲಿ.